ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ನೋಡುವುದಾದರೆ, ಪುಣೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ ಬೆಲೆ ಬಂದು ಎಂಟು ನೂರು ರೂಪಾಯಿನಿಂದ ಹಿಡಿದು ಹದಿನಾಲ್ಕು ನೂರು ರೂಪಾಯಿ, ಹದಿನೈದು ನೂರ, ಹದಿನಾರು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಮಧ್ಯಮ ಬೆಲೆ ಹದಿನಾಲ್ಕರಿಂದ ಹದಿನೈದು ನೂರು, ಮಧ್ಯಮ ಬೆಲೆ ಹದಿನಾರು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹಾಗೆ ಬಿಜಾಪುರದಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಕನಿಷ್ಠ ಬೆಲೆ ಬಂದು ಎರಡು ನೂರು ರೂಪಾಯಿ ಹಿಡಿದು ಮಧ್ಯಮ ಬೆಲೆ ಬಂದು ಒಂದು ಸಾವಿರ ರೂಪಾಯಿವರೆಗೆ ಇದೆ. ಹಾಗೆ ಗರಿಷ್ಠ ಹೈಯೆಸ್ಟ್ ರೇಟ್ ಅಂದರೆ ಹದಿನೆಂಟುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ ನೋಡಿ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡೋದಾದರೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ಈರುಳ್ಳಿಯ ಪ್ರೈಸ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಕನಿಷ್ಠ ಬೆಲೆ ಬಂದು ಸಾವಿರ ರೂಪಾಯಿಯು, ಹಾಗೆ ಮಧ್ಯಮ ಬೆಲೆ ನೋಡೋದಾದರೆ ಹನ್ನೆರಡು ನೂರು, ಹಾಗೆ ಗರಿಷ್ಠ ಬೆಲೆ ಬಂದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಗರಿಷ್ಠ ಬೆಲೆ ಚಿಕ್ಕಬಳ್ಳಾಪುರದಲ್ಲಿ ಇದೆ. ಹಾಗೆ ಬದಾಮಿಯಲ್ಲಿ ನೋಡುವುದಾದರೆ ಕನಿಷ್ಠ ಬೆಲೆ ಬಂದು ನಾಲ್ಕುನೂರು ರೂಪಾಯಿ ಹಿಡಿದು ಮಧ್ಯಮ ಬೆಲೆ ಹನ್ನೆರಡು ನೂರು ರೂಪಾಯಿವರೆಗೆ ಇದೆ. ಹಾಗೆ ಗರಿಷ್ಠ ಬೆಲೆ ಎರಡು ಸಾವಿರ ರೂಪಾಯಿಯು, ಅತಿ ಉತ್ತಮ ಕ್ವಾಲಿಟಿಯ ಈರುಳ್ಳಿಯ ಬೆಲೆ ಎರಡು ಸಾವಿರ ರೂಪಾಯಿವರೆಗೆ ಬದಾಮಿಯಲ್ಲಿ ಇದೆ ನೋಡಿ ರೈತರೇ. ಹಾಗೆ ಮತ್ತೊಂದು ಮಾರುಕಟ್ಟೆ ಬಂದು ಧಾರವಾಡ. ಧಾರವಾಡ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ನೋಡುವುದಾದರೆ, ಅಂದರೆ ಪೂರ ಲೋವೆಸ್ಟ್ ಪ್ರೈಸ್ ಅಂದರೆ ಎರಡು ನೂರು ರೂಪಾಯಿ ಹಿಡಿದು ಗರಿಷ್ಠ ಮಧ್ಯಮ ಬೆಲೆ ನೋಡುವುದಾದರೆ ಹನ್ನೆರಡು ನೂರು ರೂಪಾಯಿ ಇದೆ ಧಾರವಾಡದಲ್ಲಿ. ಗರಿಷ್ಠ ಬೆಲೆ ಹೈಯೆಸ್ಟ್ ರೇಟ್ ಅಂದರೆ ಎರಡು ಸಾವಿರ ರೂಪಾಯಿವರೆಗೆ ಇದೆ. ಹಾಗೆ ಬೆಳಗಾವಿನಲ್ಲಿ ನೋಡುವುದಾದರೆ ಕನಿಷ್ಠ ಬೆಲೆ ಬಂದು ನಾಲ್ಕುನೂರು ರೂಪಾಯಿ ಹಿಡಿದು ಮಧ್ಯಮ ಬೆಲೆ ಬಂದು ಹನ್ನೆರಡು ನೂರು, ಹದಿಮೂರು ನೂರು ರೂಪಾಯಿವರೆಗೆ ಇದೆ. ಹದಿನಾಲ್ಕು ನೂರು ರೂಪಾಯಿ ತನಕ ಮಧ್ಯಮ ಬೆಲೆ. ಹದಿನೈದು ಅಂದರೆ ಎರಡು ಸಾವಿರದ ಎರಡು ನೂರು ರೂಪಾಯಿಯು ಗರಿಷ್ಠ ಬೆಲೆ, ಎರಡು ಸಾವಿರದ ಎರಡು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ ಬೆಳಗಾವಿನಲ್ಲಿ. ಹಾಗೆ ಮೈಸೂರಿನಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಕನಿಷ್ಠ ಬೆಲೆ ಬಂದು ಎಂಟು ನೂರು ರೂಪಾಯಿ ಹಿಡಿದು ಸಾವಿರ ರೂಪಾಯಿವರೆಗೆ, ಮಧ್ಯಮ ಬೆಲೆ ಸಾವಿರ ರೂಪಾಯಿಯೂ ಇದೆ. ಎರಡು ಸಾವಿರದ ಐದುನೂರು ರೂಪಾಯಿ ತನಕ ಗರಿಷ್ಠ ಬೆಲೆ ಇದೆ ನೋಡಿ ರೈತರೇ. ಹಾಗೆ ರಾಯಚೂರಿನಲ್ಲಿ ಒಂದು ಸಾವಿರ ಹಿಡಿದು ಎರಡು ಸಾವಿರ ರೂಪಾಯಿವರೆಗೆ ರೇಟು ಇದೆ. ಕೊಲ್ಹಾಪುರದಲ್ಲಿ ನೋಡೋದಾದರೆ ಕನಿಷ್ಠ ಆರು ಸಾವಿರ ಆರುನೂರು ರೂಪಾಯಿಯಿಂದ ಹಿಡಿದು ಗರಿಷ್ಠ ಬೆಲೆ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇದೆ. ಸೊಲ್ಲಾಪುರದಲ್ಲಿ ಎರಡು ನೂರು ರೂಪಾಯಿ ಹಿಡಿದು ಒಂದು ಕ್ವಿಂಟಲ್ಗೆ ಕನಿಷ್ಠ ಬೆಲೆ ಎರಡು ಸಾವಿರದ ಒಂದು ನೂರು ರೂಪಾಯಿವರೆಗೆ ಸೊಲ್ಲಾಪುರದಲ್ಲಿ ರೇಟ್ ಇದೆ ನೋಡಿ ರೈತರೇ. ಇದು ಇಂದಿನ ಮಾರುಕಟ್ಟೆಯ ಬೆಲೆ ಆಗಿದೆ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.